ಉಕ್ಕಿನ ನಗರ ಗಡಿನಾಡ ಬಳ್ಳಾರಿಯಲ್ಲಿ ಪ್ರಸ್ತುತ ದಿನಗಳಲ್ಲಿ ಹೋರಾಟದ ಹೆಸರಿನಲ್ಲಿ ಯಶಸ್ಸು ಕಾಣದೆ ಪ್ರಚಾರಕ್ಕೆಂದು ಜಾಹೀರಾತು ಫಲಕಗಳಲ್ಲಿ, ಸಂಘಟನೆಗಳ ಹೆಸರಿನಲ್ಲಿ, ಪತ್ರಿಕೆಗಳಲ್ಲಿ ಹಾಗೂ ಮಾಧ್ಯಮ ಮೀಡಿಯಾಗಳಲ್ಲಿ ಮತ್ತು ಕೆಲ ವೇದಿಕೆಗಳಲ್ಲಿ ರಕ್ತದಲ್ಲಿ ನರ ನಾಡಿಗಳಲ್ಲಿ ಕನ್ನಡ ಭಾಷೆ ಇದೆ ಎಂದು ಹೇಳಿಕೊಳ್ಳುವ ಪ್ರಜೆಗಳಿಗೆ ಹೃದಯವಂತಿಕೆಯ ಒಂದು ನೋಟ. ಕನ್ನಡ ಭಾಷೆಯ ಅಭಿಮಾನ ಹಾಗೂ ಗಡಿನಾಡ ಬಳ್ಳಾರಿಗೆ ತನು ಮನ ಧನವಲ್ಲದೆ ಪ್ರಾಣವನ್ನೇ ತ್ಯಾಗ ಮಾಡಿದಂತಹ ಬಲಿ ಚಕ್ರವರ್ತಿ ಎಂದು ಹೆಸರು ಪಡೆದ ಹುತಾತ್ಮ ಪಿಂಜಾರ್ ರಂಜಾನ್ ಸಾಬ್ ಅವರ ಗೃಹ ನಿವಾಸದ ಹತ್ತಿರವಿರುವ ಕಮಿಂಗ್ ರಸ್ತೆಯಲ್ಲಿ ರಾಜ್ಯೋತ್ಸವದ ಮಾಸಿಕ ಕೊನೆಯ ದಿನದಂದು ರಂಜಾನ್ ಸಾಬ್ ಅವರ ಕುಟುಂಬ ಹಾಗೂ ಅಭಿಮಾನಿಗಳ ವತಿಯಿಂದ ಅದ್ಧೂರಿ ರಾಜ್ಯೋತ್ಸವ ಆಚರಣೆ. ಇಲ್ಲಿ ಯುವ ಪೀಳಿಗೆಯ ಕನ್ನಡದ ಅಭಿಮಾನಿಗಳಿಗೆ ಹಾಗೂ ಪ್ರಾಮಾಣಿಕ ಕನ್ನಡ ಭಾಷೆಯ ಅಭಿಮಾನಿಗಳಿಗೆ ಬಳ್ಳಾರಿಯ ಪ್ರಜೆಗಳು ಚಿರಋಣಿಯಾಗಿದ್ದಾರೆ. ಇವತ್ತು ಬಳ್ಳಾರಿಯಲ್ಲಿ ಹುತಾತ್ಮ ಬಲಿ ಚಕ್ರವರ್ತಿ ಅಂತ ಹೆಸರು ಪಡೆದಂತಹ ನಮ್ಮ ಪಿಂಜಾನ್ ರಂಜಾನ್ ಸಾಬ್ ಅವರ ಗೃಹ ನಿವಾಸದ ವ್ಯಾಪ್ತಿಯಲ್ಲಿ ನೀವು 69ನೇ ಕರ್ನಾಟಕ ರಾಜ್ಯೋತ್ಸವದ ಮಾಸಿಕದ ಕೊನೆಯ ದಿನ ರಾಜ್ಯೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಪ್ರಸ್ತುತ ನಮ್ಮ ಬಳ್ಳಾರಿಯಲ್ಲಿ ಬರೀ ಪ್ರಚಾರಕ್ಕೆ ಸೀಮಿತವಾದ ಕನ್ನಡಿಗರು ಉಳಿದುಬಿಟ್ರು. ಯಾಕಂದರೆ ಪಿಂಜಾನ್ ರಂಜಾನ್ ಸಾಬ್ ಅವರಂತಹ ಒಂದು ತ್ಯಾಗದ ಗುಣ, ಮುಂದಿನ ದಿನಗಳಲ್ಲಿ ಕನ್ನಡದ ನಿಜವಾದ ಅಭಿಮಾನ ಪ್ರತಿಯೊಬ್ಬ ಬಳ್ಳಾರಿಗರ ಕನ್ನಡಿಗರ ರಕ್ತದಲ್ಲಿ ಹರಿತದಂತ ಹೇಳೋದಲ್ಲ, ಮಾಡಿ ತೋರಿಸ್ಬೇಕಂತ ಒಂದು ದಿನಗಳು ಆಗಬೇಕಾಗಿದೆ. ಮುಂದಿನ ದಿನಗಳಲ್ಲಿ ನಿಜವಾದ ಕನ್ನಡಿಗರ ಮತ್ತು ಯುವ ಕನ್ನಡಿಗರ ಅವಶ್ಯಕತೆ ಬಳ್ಳಾರಿಗಿದೆ ಅಂತ ಅನಿಸುತ್ತೆ. ನಿಮ್ಮ ಅನಿಸಿಕೆ, ನಿಮ್ಮ ಪಿಂಜಾನ್ ರಂಜಾನ್ ಸಾಬ್ ಕುಟುಂಬದವರಾಗಿ ನೀವು ಬಳ್ಳಾರಿಯ ಯುವ ಪೀಳಿಗೆಗೆ ಏನು ಹೇಳಕ್ಕೆ ಬಯಸ್ತೀರಾ?
ಸಂಘದ ಅಧ್ಯಕ್ಷನಿಂದ ನಾನು ಮಾತನಾಡ್ತಿದ್ರೆ, ಇದರಲ್ಲಿ ನಮ್ಮ ಸದಸ್ಯರು ಎಲ್ಲರೂ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾವು ಕೊನೆಯ ದಿನ ಮಾಸಿಕವಾಗಿ ಮಾಡ್ತಿರೋದು. ನಮ್ಮ ಮುಂದಿನ ಪೀಳಿಗೆಗಾಗಿ ನಮ್ಮ ಇವತ್ತಿನ ಹುಡುಗರು, ನಾಳೆನ ದೊಡ್ಡವರು, ಇವತ್ತು ನಾವು ಪ್ರತಿ ವರ್ಷದಂತೆ ಚಿಕ್ಕ ಚಿಕ್ಕ ಹುಡುಗರನ್ನ ಕರ್ಕೊಂಡು ನಾವು ಆಚರಣೆ ಮಾಡ್ತೀವಿ. ಎದಕ್ಕೆ ನಾವು ಪ್ರತಿಯೊಬ್ಬರು ಸೆಲೆಬ್ರಿಟಿಗಳನ್ನ ಅವ್ರನ್ನ ಇವ್ರನ್ನ ಕರೆಸ್ಬೇಕು ಅಂತಿರ್ತಾರೆ. ಇದಕ್ಕೆ ಹುಡುಗರಿಗೆ ಗೊತ್ತಾಗಬೇಕಲ್ಲ, ಚಿಕ್ಕ ಹುಡುಗರಿಗೆ ನವಂಬರ್ ತಿಂಗಳಂದ್ರೆ ಇನ್ನೇನು ಅಂಬೋದು ಅವ್ರಿಗೆ ಅರ್ಥ ಆಗ್ಬೇಕು. ಆದ ಕಾರಣ ನಾವು ಪ್ರತಿ ವರ್ಷ ಚಿಕ್ಕ ಹುಡುಗರನ್ನ ಮುಂದೆ ಇಟ್ಕೊಂಡು ನಾವು ಆಚರಣೆ ಮಾಡ್ತೀವಿ.
ಇವಾಗ ಕರ್ನಾಟಕಕ್ಕಾಗಿ ಹೋರಾಟದ ವ್ಯಕ್ತಿಗಳು ಬಿಟ್ಟು ಇವತ್ತು ನಿಜವಾದ ವ್ಯಕ್ತಿ ಪೈಲ್ವಾನ್ ರಂಜಾನ್ ಸಾಬ್ ಏಕೀಕರಣ ಅಂಥ ವ್ಯಕ್ತಿ ಇವತ್ತು ಎಲ್ಲಿ ನಾಮರೂಪ ಎಲ್ಲೈತೆ, ಎಲ್ಲೋ ತಾಂಡೋ ಸ್ಟ್ಯಾಚು ಇಕ್ಕ್ಯಾರ. ಅಂಥ ವ್ಯಕ್ತಿಗಳಿಗೆ ಒಂದು ಗುರ್ತಕ್ಕೆ ಆಗಲಿ ಯಾವ್ದಕ್ಕಾಗಲಿ ಹೆಸರಿಕ್ಕಿಲ್ಲ. ಇವತ್ತು ಕನ್ನಡಕ್ಕಾಗಿ ಹೋರಾಟ ಮಾಡಿದ ವ್ಯಕ್ತಿಗಳನ್ನು ಮರೆತು ಇವತ್ತು ನಾವು ಕನ್ನಡ ಅಂತಂದು ಹೇಳಿ ಬ್ಯಾನರ್ನಾಗ ಹಾಕ್ಕೊಂಡು ನಿಜವಾದ ಕನ್ನಡಿಗರನ್ನ ಮರೆತು ಮುಂದೆ ಬರೋ ನಮ್ಮ ಪೀಳಿಗೆಗಳಿಗೆ ಒಳ್ಳೆಯ ಕನ್ನಡ ಅಭಿಮಾನ ಇರಬೇಕಂದ್ರೆ ಪೈಲ್ವಾನ್ ರಂಜಾನ್ ಸಾಬ್ ಅಂತವ್ರನ್ನ ಮುಂದಿಕ್ಕೊಂಡು ಬರೋ ದಿನಗಳಲ್ಲಿ ಪಾಠ್ಯಾಂಶನಲ್ಲಿ, ಒಂದು ವಿಮಾನ ನಿಲ್ದಾಣದಲ್ಲಿ, ಯೂನಿವರ್ಸಿಟಿನಲ್ಲಿ ಒಳ್ಳೆಯ ಒಂದು ಗುರುತಿಸ್ತಂಥ ಸ್ಥಾನವನ್ನು ಮಾಡಬೇಕಂತಂದೇಳಿ ನಮ್ಮ ಜಿಲ್ಲಾ ಘಟಕದಿಂದ ನಾನು ವ್ಯಕ್ತಪಡಿಸ್ತೇನೆ.
ಹೆಸರು ಸಂಗನಕಲ್ ವಲಿಸಾಬ್ ಅಂತೇಳಿ. ಕನ್ನಡಿಗರು ಬರೇ ಬ್ಯಾನರ್ಗಳಿಗೆ, ಫೋಟೋಗಳಿಗೆ, ಪ್ರಚಾರಕ್ಕೆ ಮಾತ್ರ ಸೀಮಿತವಾಗದಂತೆ ಹೋರಾಟ ಕನ್ನಡ ಭಾಷೆಗೆ, ಕನ್ನಡ ನುಡಿಗೆ, ಅದಕ್ಕೆ ಜೀವ ತುಂಬುವಂಥ ಕೆಲಸ ಮಾಡಬೇಕು. ಆ ಕೆಲಸ ನಾವು ಮಾಡಲಿದ್ರೆ ನಾವು ಕರ್ನಾಟಕದಾಗ ಇದ್ದು ಸಾರ್ಥಕ ಇಲ್ಲದಂತೆ. ಈ ಮುಂದಿನ ದಿನಗಳಲ್ಲಿ ಎಲ್ಲರೂ ಹೆಚ್ಚಿನ ಹೋರಾಟ ಕನ್ನಡ ಭಾಷೆಗಾಗಿ ಮಾಡಬೇಕು, ಕನ್ನಡ ನುಡಿಗಾಗಿ ಮಾಡಬೇಕು, ಕನ್ನಡ ಜಲಕ್ಕಾಗಿ ಮಾಡಬೇಕು. ನಾವು ಇವೆಲ್ಲ ಮಾಡಿದಾಗ ನಾವು ಕನ್ನಡಿಗರಾಗಕ್ಕೆ ಸಾಧ್ಯ ಅಂತ ನಾನು ಎರಡು ಮಾತು ಹೇಳ್ತಾ ಇದ್ದೀನಿ.
ಬರೇ ಪ್ರಚಾರಕ್ಕೆ ಸೀಮಿತವಾಗುವಂತಹ ಕನ್ನಡಿಗರನ್ನ ಕಾಣ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಈಗ ವೇದಿಕೆಗಳಲ್ಲಿ, ಮೈಕ್ಗಳಲ್ಲಿ ಕನ್ನಡ ಸ್ಪಷ್ಟವಾಗಿ ಮಾತನಾಡೋ ಕವಿಗಳಂತೆ ಮಾತಾಡ್ತಾರೆ, ಮತ್ತು ಮನೆಗಳ ಹೋಗ್ಬಿಟ್ಟು ಆ ಏಮ್ರಾ ಬಾಗುಂಡವ ಅಂತ ಮಾತಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಏನು ಹೇಳಕ್ಕೆ ಬಯಸ್ತೀರಾ ಸರ್?
ಅವ್ರನ್ನ, ಆ ಭಾಷೆಗಾರರನ್ನ ನಾವು ಪ್ರೀತಿ ಮಾಡ್ಬೇಕು ಅಷ್ಟೇ ಆಗಲಿ, ಅವ್ರು ಅದೇ ಭಾಷೆ ಬಳಸ್ತಾರೆ ಅಂದರೆ ನಾವು ಹೆಚ್ಚಿನ ಮಾಡಿದಾಗ ಅವ್ರನ್ನ ಪ್ರೀತಿ ಮಾಡೋದು ಕೂಡ ತಪ್ಪಾಗ್ತದೆ. ಯಾಕಂದರೆ ಭಾಷೆ ನಮಗೆ ಮುಖ್ಯ. ನಮ್ಮ ಕರ್ನಾಟಕದಾಗ ಕನ್ನಡ ಭಾಷೆ ಮುಖ್ಯ. ಅದೇ ಭಾಷೆನ ನಾವು ಹೆಚ್ಚಿನ ಮಟ್ಟದಾಗ ಒತ್ತೊಯ್ಬೇಕಂತಂದರೆ ಪೀಳಿಗೆಗೆ ಕರ್ಕೊಂಡು ನಾವು ಅದನ್ನು ಹತ್ರ ಕರ್ಕೊಂಡು ಅವ್ರಿಗೆ ಇದರಲ್ಲಿ ನಡೀತಕ್ಕಂಥ ಭಾವನೆಗಳು ಅವ್ರಿಗೆ ತುಂಬಿದಾಗ ಅವು ಮುಂದೆ ಹೆಚ್ಚಿನ ಮಟ್ಟದಾಗ ಆ ಹುಡುಗರು, ಆ ಪೀಳಿಗೆ ಕೂಡ ಅರ್ಥ ಮಾಡ್ಕೊಂಡು ಇಂಥವೆಲ್ಲ ಕಾರ್ಯಕ್ರಮಗಳು ಯಶಸ್ವಿ ಮಾಡೋದಕ್ಕೆ ಒಂದು ಕಾರಣ ಆಗ್ತದೆ ಅಂತ ನನ್ನ ಭಾವನೆ.
ಬೇರೆ ಜಿಲ್ಲೆಯಲ್ಲಿ ಯಾವ ರೀತಿ ವಾತಾವರಣ ಇದೆ ಕನ್ನಡದ ಅಂತಂದರೆ, ಇಲ್ಲಿ ಬರೀ ಹೋರಾಟದ ಹೆಸರಿನಲ್ಲಿ ಪ್ರಚಾರ ಮಾತ್ರ ನಡೀತಾ ಇದೆ.
ಹೌದು,
ನನಗೇನು ಅನಿಸ್ತದೆ, ಮುಂದಿನ ದಿನಗಳಲ್ಲಿ ಯುವಕರು ಎಚ್ಚೆತ್ತುಕೊಳ್ಳಬೇಕು, ಕನ್ನಡದ ಯುವಕರು ಅಂತ ಅನ್ನಿಸ್ತಾ ಇದೆ ಸರ್. ನಿಮಗೇನು ಅನಿಸ್ತದೆ?
ಇಲ್ಲ, ನಮ್ಮ ಈ ಹೆಚ್ಚಿನ ಮಟ್ಟದಾಗ ಪೀಳಿಗೆ ಇವಾಗ ಯುವಕರೇ ಎಚ್ಚೆತ್ಕೊಂಡಿದ್ರೆ ಈ ಭಾಷೆನೇ ಅಳಿಸಿ ಹೋಗುವಂಥ ಭಯ ವಾತಾವರಣ ಸೃಷ್ಟಿ ಆಗ್ತದೆ. ಯಾಕಂದರೆ ಬರ್ತಾ ಬರ್ತಾ ಮೂಲ ನಮ್ಮ ಭಾಷೆನೇ ನಾವು ಮರ್ತು ಬಿಟ್ರೆ ಮುಂದಿನ ದಿನದೊಳಗೆ ಹಲವಾರು ಭಾಷೆಗಳು ಸೇರ್ಕೊಂಡು ನಮ್ಮ ಭಾಷೆನ ಹುಡುಕಂಥ ಪರಿಸ್ಥಿತಿ ಬರ್ತದೆ. ಹೆಚ್ಚಿನ ಮಟ್ಟದಾಗ ಯುವ ಪೀಳಿಗೆ ಏನಿದಾರಲ್ಲ ಅವ್ರು ಎಚ್ಚೆತ್ಕೋಬೇಕು ಇದರ ವಿಚಾರ.
ಯಾಕಂದರೆ ಬಳ್ಳಾರಿಯಲ್ಲಿ ಯಶಸ್ಸಿನ ಹೋರಾಟಗಾರರು ಅಂದರೆ ಈಗ ಪಿಂಜಾನ್ ರಂಜಾನ್ ಸಾಬ್ ಅವರ ಕೇಂದ್ರ ಬಿಂದು ನಮ್ಮ ಗಡಿನಾಡದಲ್ಲಿ.
ಹೌದು ಹೌದು,
ಮುಂದಿನ ದಿನಗಳಲ್ಲಿ ಮತ್ತೆ ಅಂಥವ್ರು ಹುಟ್ಟಿ ಬರಲೇ ಇಲ್ಲ.
ಕಷ್ಟ.
ಅವ್ರನ್ನ ಆದರ್ಶವಾಗಿಟ್ಕೊಂಡು ಮುಂದಿನ ಯುವ ಪೀಳಿಗೆಗೆ ನೀವೇನೇ ಬಯಸ್ತೀರಾ?
ನಾವು ಅವರಂಗೆ ನಾವು ಸಾಧನೆ ಮಾಡಲಿದ್ರು ಕೂಡ ಅವರ ಹಾದಿಯಲ್ಲಿ ನಡೆದ್ರೆ ನಾವು ಒಂದು ಸಾರ್ಥಕವಂತು ಅಂತ ನನ್ನ ಅಭಿಪ್ರಾಯ.
ಜೈ ಭುವನೇಶ್ವರಿ,
ಜೈ ಭುವನೇಶ್ವರಿ, ಜೈ ಕರ್ನಾಟಕ.
ಜೈ ಕರ್ನಾಟಕ. ಕನ್ನಡವನ್ನು ಉಳಿಸಿ, ಬಳ್ಳಾರಿಯಲ್ಲಿ ಕನ್ನಡವನ್ನು ಬೆಳೆಸಿ,
ಉಳಿಸಿ, ಬಳ್ಳಾರಿಯಲ್ಲಿ ಕನ್ನಡವನ್ನು ಬೆಳೆಸಿ, ಕನ್ನಡವನ್ನು
ಕನ್ನಡಕ್ಕಾಗಿ.
ಉಳಿಸಿ, ಕನ್ನಡ ಬಳಸಿ.
ಉಳಿಸಿ, ಬಳ್ಳಾರಿಯಲ್ಲಿ ಕನ್ನಡವನ್ನು ಬೆಳೆಸಿ.
ಉತ್ತಮ ಶುದ್ಧ ಸಮಾಜಕ್ಕೆ ಮುಂದಿನ ಪೀಳಿಗೆಯ ಚಿಂತಕರಿಗಾಗಿ ಸದಾ ನಿಮ್ಮ ಯೋಚನೆಗಳ ಪ್ರತಿಬಿಂಬವೇ BallariMedia. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ನೈಜ ಮಾಹಿತಿ ಪಡೆಯಿರಿ.